ಓಂ ಹರಾರ ಓಂ ಹರಾರ ಅಂತ ಹೊಡ್ಕೊಂಬಂದ್ಬಿಟ್ಟು. ಹ್ಞೂ ರೀ, ನನಗೆ ಹೊಡ್ಯಾಕ್ ಬಂದಾರ ವಾಪಸ್ ನನ್ನ ಕಾಲಿಗೆ ಬಿದ್ದು 501 ರೂಪಾಯಿ ದಕ್ಷಿಣ ಕೊಡಕತ್ತಾರ. ನೀವೇನನ್ರಿ ಮನುಷ್ಯ ಕಿಮ್ಮತ್ತಿಲ್ಲ, ಈ ಬಟ್ಟಿಗೆ ಕಿಮ್ಮತ್ತು. ಅದನ್ನ ಕೆಲವೊಂದು ಸ್ವಾಮಿಗಳು ಹಾಕೊಂಡು ಮಿಸ್ಯೂಸ್ ಮಾಡ್ಕೊಳಕತ್ತಾರ. ಆದ್ರೆ ನಾ ಬಿಡುದಿಲ್ರಿ ಮಗ. ನಮ್ಮ ಹಳೆ ಲವ್ವರ ಸುಂದ್ರಿ ಹೋಗಿ ಹೋಗಿ ಆ ಮಗ ಸಿದ್ಧಾನ್ ಲವ್ ಮಾಡಕತ್ತಾಳಂತ. ನನ್ನಂತ ಸ್ಮಾರ್ಟ್ ಹುಡುಗನ್ ಬಿಟ್ಟು ಅವನು ಮದುವೆ ಹಾಕಳಂದ್ರ ನನಗೆ ಎಲ್ಲ ಕಡೆ ಬೆಂಕಿ ಎತ್ತಾಕತ್ತೈತಿ, ಬಿಡಂಗಿಲ್ಲ. ಇವತ್ತು ಹೆಂಗಿದ್ರು ಈ ವೇಷ ಹಾಕೊಂಬಂದಿನಿ, ಇದ್ದಿದ್ದೊಂದು ಇರ್ಲಾರ್ದೊಂದು ಹೇಳಿ ಆಕೆ ಕೈಯಾಗ ಬಟ್ಟಿ ಕೊಟ್ಟು ಆ ಮಗನ ಕೈ ಮೊಣಕೈ ತುರಿಕಿ ಆಕಿ ನನ್ನ ಕೈ ಮಾಡ್ಕೊಳ್ಳಿಲ್ಲ. ನನ್ನ ಹೆಸರು ಶಿವಾನಂದ ಸ್ವಾಮಿನ ಅಲ್ಲ. ಓ ನೆಣದವ್ರ ಮನದಲ್ಲಿ ಈ ಕಡೆ ಬರಕತ್ತಾಳಲ್ಲ.
ನಿನ್ನ ಮಾರಿ ನೋಡಂಗ ಆಗತಿ, ನಿನ್ನ ಮಾರಿ ನೋಡಂಗ ಆಗತಿ. ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬರತೈ. ನಿನ್ನ ಮಾರಿ ನೋಡಂಗ ಆಗತಿ, ನಿನ್ನ ಮಾರಿ ನೋಡಂಗ ಆಗತಿ. ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ.